ಯುದ್ಧಕ್ಕೆ ಸನ್ನದ್ಧನಾಗಿ ನಿಂತಿದ್ದ ಅರ್ಜುನ ತಾನು ಯುದ್ಧ ಮಾಡೋದಿಲ್ಲ ಅಂತಂದಾಗ ಯುದ್ಧ ಮಾಡುವುದು ಕರ್ತವ್ಯ ಅಂತ ಹೇಳೋದಕ್ಕೆ krishna ಹೊರಟಿದ್ದು. ಅಂದರೆ ಕೃಷ್ಣನಿಗೆ ಅರ್ಜುನನಿಂದ ಯುದ್ಧ ಮಾಡಿಸಬೇಕಾಗಿದೆ. ಅಂದರೆ ಕರ್ಮ ಫಲವೇ ಬೇಡ ಅಂದರೆ ಅದನ್ನು ನಿರಾಕರಿಸಬೇಕು ಅಂತಲ್ಲ, ನಾವು ಚರ್ಚೆ ಮಾಡಿದ್ದೀವಿ ಅದರ ಬಗ್ಗೆ. ನಿನಗೆ ಅದರ ನಿರೀಕ್ಷೆ ಬೇಡ, ಅದರ ಆಸೆ ಬೇಡ, ಬಂದರೆ ಬಂತು ಬರೆದಿದ್ರೆ ಇಲ್ಲ ಅನ್ನೋ ತರಹ. ಆದರೆ ನೀನು ಕರ್ಮವನ್ನು ಮಾತ್ರ ಹೇಗೆ ಮಾಡಬೇಕೋ ಹಾಗೆ ಮಾಡಬೇಕು ಅಂತ. ಹಾಗಂತ ಫಲ ಬೇಡ ಅನ್ನೋ ಥರನೂ ಇರೋದಿಲ್ಲ ಅಂತ, ಫಲ ಬೇಡ ಅನ್ನೋ ಥರನೂ ಅಲ್ಲ ಅಂತ. ಈಗ ಯಾಕೆಂದರೆ ಇಷ್ಟೆಲ್ಲ ಮಾಡಿ ಈಗ ಮುಂದೆ ಯುದ್ಧ ಮಾಡಬೇಕಲ್ಲ, ಆ ಯುದ್ಧಕ್ಕೇನು krishna ಕಡಿಮೆ ತಂತ್ರ ಹೂಡ್ತಾನ ಅಲ್ಲಿ? ಎಷ್ಟು ಅದ್ಭುತವಾದ ತಂತ್ರಗಳನ್ನು ಮಾಡ್ಕೊಂಡು ಹೋಗ್ತಾನೆ. ಆ ತಂತ್ರಗಳನ್ನ ಯಾಕೆ ಮಾಡ್ತಾ ಇದ್ದಾನೆ ಅಂದರೆ ಅವನಿಗೆ ಪ್ರತಿ ಹಂತದಲ್ಲೂ ಫಲ ಬರಬೇಕಾಗಿದೆ. ಆದರೆ ಆ ಫಲ ಬಂದ ಮೇಲೆ ಈ ಕರ್ತವ್ಯ ಅಂತ ಮಾಡೋದು ಅನ್ನೋದಕ್ಕೆ ಅರ್ಥ ಏನು ತಂದ್ಕೊಂಡಿದ್ದೀವಿ ಅಂದರೆ ಬೇಕಾಬಿಟ್ಟಿ ಮಾಡೋದು ಅಂತ ತಂದ್ಕೊಂಡಿದ್ದೀವಿ ಅಂತ. ನನಗೆ ಆಸಕ್ತಿ ಇಲ್ಲ ಅದರಲ್ಲಿ, ನನಗೆ ಆಸೆ ಇಲ್ಲ. ಸಿನಿಮಾ ಫೇಲ್ಯೂರ್ ಆಯಿತು ಅಂತ ಆತ್ಮಹತ್ಯೆ ಮಾಡ್ಕೊಳ್ಳೋದು, ಬೆಳೆ ಬರಲಿಲ್ಲ ಅಂತ ಆತ್ಮಹತ್ಯೆ ಮಾಡ್ಕೊಳ್ಳೋದು, ಸಾಲಕ್ಕಾಗಿ ಅಲ್ಲ, ಬೆಳೆ ಬರಲಿಲ್ಲ ಅಂತ ಆತ್ಮಹತ್ಯೆ ಮಾಡ್ಕೊಳ್ಳೋದು, ಪರೀಕ್ಷೆ ಫೇಲ್ ಆದೆ ಅಂತ ಆತ್ಮಹತ್ಯೆ ಮಾಡ್ಕೊಳ್ಳೋದು ಅಂತ ಇದೆಯಲ್ಲ, ಇದು ಫಲದ ಅತಿ ನಿರೀಕ್ಷೆಗಳು ಅಂತ.
ಮಹಾಭಾರತದ ರಹಸ್ಯಗಳು ಈ ಕಾರ್ಯಕ್ರಮದ ಪ್ರಾಯೋಜಕರು ಸಪ್ತಮ್ ತೈಲ, ಶುದ್ಧತೆಗೆ ಆದ್ಯತೆ. ಈ ಕಾರ್ಯಕ್ರಮದ ಸಹ ಪ್ರಾಯೋಜಕರು CA Dayanand Bongale stock market training institute, Rajajinagar, Bengaluru. ಸ್ನೇಹಿತರೆ ನಮಸ್ಕಾರ. ಗೌರೀಶ್ ಅಕ್ಕಿ ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ ಮಹಾಭಾರತ ರಹಸ್ಯಗಳು, the secrets of Mahabharata ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು ಗೌರೀಶ್ ಅಕ್ಕಿ. ಮಹಾಭಾರತದ ರಹಸ್ಯಗಳನ್ನ ತಿಳಿಸ್ಕೊಡೋದಕ್ಕೆ ನಮ್ಮೊಂದಿಗೆ ಜಾಯ್ನ್ ಆಗಿದ್ದಾರೆ ನಮ್ಮ ಪ್ರೀತಿಯ ವಿದ್ವಾನ್ jagadisha dharma Sampa ಸರ್. ಬನ್ನಿ ಅವ್ರನ್ನ ಸ್ವಾಗತಿಸೋಣ. ಸರ್, ನಿಮಗೆ ಸ್ವಾಗತ, ನಮಸ್ಕಾರ.
ನಮಸ್ತೆ.
ಒಂದು ಖುಷಿ ಸುದ್ದಿ ಈ ಒಂದು ಎಪಿಸೋಡ್ ಶುರು ಮಾಡೋಕ್ಕಿಂತ ಮುಂಚೆ, ಅದೇನೆಂದರೆ ಗೀತಾ ಪರ್ವದ ಕೊನೆಯ ಅಧ್ಯಾಯದಲ್ಲಿದ್ದೀವಿ ನಾವು. ಅಂದರೆ ಭಗವದ್ಗೀತೆಯ ಕೊನೆಯ ಅಧ್ಯಾಯದಲ್ಲಿದ್ದೀವಿ. ಸೊ 17 ಅಧ್ಯಾಯಗಳನ್ನ ಹೇಳಿದಂಥ ಸರ್ಗೆ ಧನ್ಯವಾದಗಳನ್ನ ಹೇಳ್ತಾ 18ನೇ ಅಧ್ಯಾಯ ಮೋಕ್ಷ ಸನ್ಯಾಸ ಯೋಗ, ಅದನ್ನು ಈಗ ಶುರು ಮಾಡ್ತಾ ಇದ್ದೀವಿ. ಮೋಕ್ಷವೂ ಇದೆ, ಸನ್ಯಾಸವೂ ಇದೆ, ಮತ್ತು ಅದನ್ನು ಕೇಳುವಂಥ ಯೋಗ ಕೂಡ ನಮಗೆಲ್ಲ ಇದೆ.
ಚೆನ್ನಾಗಿದೆ.
ಸೊ ಜೊತೆಗಿದು ಕೊನೆಯ ಅಧ್ಯಾಯ ಆಗಿರೋದ್ರಿಂದ ಬಹುಶಃ ಸಾರಾಂಶವೆಲ್ಲವೂ ಇದ್ರಲ್ಲಿ ಬರುತ್ತಾ ಏನೋ ಗೊತ್ತಿಲ್ಲ ನನಗೆ ಸರ್.
ಒಂದಿಷ್ಟು ಸಾರಾಂಶಗಳು ಬರುತ್ತೆ, ಸ್ವಲ್ಪ ಬೇರೆ ತರಹದ ಅಂಶಗಳು ಇವೆ. ಒಂದು ತರಹದಲ್ಲಿ ಒಟ್ಟು ಹೇಳಿದ್ದರ ಅಂತಿಮ ವಿಷಯವನ್ನು krishna ನಿರೂಪಿಸುವಂತೆ ಈ ಅಧ್ಯಾಯ ಇದೆ. ತುಂಬ ವಿಸ್ತಾರವಾದ ಅಧ್ಯಾಯ ಇದು.
ಮೋಕ್ಷ ಸನ್ಯಾಸ ಯೋಗ ಅನ್ನೋದು. ಈ ಅಧ್ಯಾಯ ಆರಂಭ ಆಗೋದು ಅರ್ಜುನನ ಪ್ರಶ್ನೆಯಿಂದ. ಈಗ ತುಂಬ ಕಡಿಮೆ ಮಾತಾಡಿರೋದು.
ಅರ್ಜುನ ಇತ್ತೀಚೆಗೆ ಸ್ವಲ್ಪ ಕಡಿಮೆ ಮಾತಾಡಿದಲ್ವ? ಹ್ಞೂ ಹ್ಞೂ
ಕೃಷ್ಣನಿಗೆ ಏನು ಹೇಳಬೇಕೋ ಅದನ್ನೆಲ್ಲ ಹೇಳ್ಕೊಂಡು ಹೋಗ್ತಾ ಇದ್ದಾನೆ ಅನ್ನೋ ಥರ ಇತ್ತು. ಇತ್ತೀಚೆಗೆ ತುಂಬ ಕಡಿಮೆ ಮಾತು, ಅರ್ಜುನನ ಪ್ರಶ್ನೆ ಬಂದಿದ್ದು ತುಂಬ ಕಡಿಮೆ.
ಹ್ಞೂ ಹ್ಞೂ
ಹಾಗಾಗಿ ಇಲ್ಲಿ ಪ್ರಶ್ನೆ ಕೇಳ್ತಾನೆ ಅವನು, ಸನ್ಯಾಸಸ್ಯ ಮಹಾಬಾಹೋ ತತ್ವಮಿಚ್ಛಾಮಿ ವೇದಿತುಂ ತ್ಯಾಗಸ್ಯ ಚ ಹೃಷೀಕೇಶ ಪೃಥಕ್ ಕೇಶಿನಿ ಶೂದನ ಅಂತ ಒಂದು ಪ್ರಶ್ನೆ ಕೇಳ್ತಾನೆ ಅವನು.
ಹ್ಞೂ ಹ್ಞೂ ಹ್ಞೂ
ಸನ್ಯಾಸ ಮತ್ತು ತ್ಯಾಗ ಇದರ ತತ್ವ ಏನು ಅನ್ನೋದನ್ನು ತಿಳಿದುಕೊಳ್ಬೇಕಾಗಿದೆ ನನಗೆ ಅಂತ.
ಹ್ಞೂ
ಸನ್ಯಾಸದ ತಾತ್ವಿಕತೆ ಏನು, ತ್ಯಾಗದ ತಾತ್ವಿಕತೆ ಏನು ಅಂತ. ಅಂದರೆ ತತ್ವ ಅಂದರೆ ಅದರ ಆಂತರ್ಯ ಅಂತ ಅರ್ಥ, ಅದರ ಒಳಾರ್ಥ, ಅದರ ಸಮಗ್ರವಾದ ಅರ್ಥ, ನಿಜವಾದ ಅದರ ಅರ್ಥ ಏನು ಅದು ಅಂತ ಅರ್ಥ ತತ್ವ ಅನ್ನೋದಕ್ಕೆ. ಅದು ಏನು ಅಂತ ಅಂದರೆ ಸನ್ಯಾಸ ಮತ್ತು ತ್ಯಾಗದ್ದು ಅಂತ. ಈ ಪ್ರಶ್ನೆ ಬಂದಿರೋದು ಇಲ್ಲಿ ಏನು ಅಂತ ಅಂದರೆ, ಇದು ಬಹಳ ಮೇಲ್ಮಟ್ಟದ ಪ್ರಶ್ನೆ. ಮೇಲ್ಮಟ್ಟದ ಅಂದರೆ ಮೇಲ್ಮೇಲೆ ತೇಲುವ ಅಂತಲ್ಲ, ಬಹಳ ಗಂಭೀರವಾದ ಪ್ರಶ್ನೆ. ಏನಂದರೆ, ಇಷ್ಟೂ ಪಾಠಗಳಲ್ಲಿ krishna ಮಾಡಿಕೊಂಡು ಬಂದಂಥ ಪಾಠಗಳಲ್ಲಿ ಕರ್ಮಕ್ಕೆ ಸಂಬಂಧಪಟ್ಟಂತೆ ಬಂದಾಗ ಮೊದಲು ಕರ್ಮ ಜ್ಞಾನ ಅನ್ನುವ ವಿಮರ್ಶೆ ಮಾಡ್ಕೊಂಡ್ಬಂತು. ಜ್ಞಾನವ ಕರ್ಮವ ಯಾವುದು ದಾರಿ ಮೋಕ್ಷಕ್ಕೆ ಅಂತೆಲ್ಲ ಶುರುವಾದದ್ದು. ಅದು ಸಾಕಷ್ಟು ಅದರಲ್ಲಿ ಆಚೆ ಈಚೆ ಎಲ್ಲ ಇತ್ತು. ಅದಾದ ಮೇಲೆ ಕರ್ಮವೇ ಅಂತ ಹೇಳಿಕೊಂಡು krishna ಹೇಳ್ತಾ ಬಂದ. krishna ಹೇಳಿಕೊಂಡು ಬಂದ ಮೇಲೂ ಇತ್ತೀಚಿನ ಅಧ್ಯಾಯಗಳಲ್ಲಿ, ಹಿಂದಿನ ಅಧ್ಯಾಯಗಳಲ್ಲೆಲ್ಲ ಎಲ್ಲವನ್ನೂ ಸಾತ್ವಿಕ, ರಾಜಸ, ತಾಮಸ ಅಂತ ಹೇಳ್ತಾ ಅವೆಲ್ಲವೂ ಕರ್ಮಕ್ಕೆ ಸಂಬಂಧಪಟ್ಟಿದ್ದೇ ಆಗಿವೆ, ಬರೀ ಜ್ಞಾನಕ್ಕೆ ಸಂಬಂಧಪಟ್ಟಿದ್ದಲ್ಲ. ಇದನ್ನೆಲ್ಲ ಹೇಳಿದಾಗ ಕರ್ಮತ್ಯಾಗ, ಕರ್ಮ ಸನ್ಯಾಸ ಅನ್ನುವ ಶಬ್ದಗಳನ್ನೆಲ್ಲ ಹಿಂದೆ ಹೇಳ್ಕೊಂಬಂದಾಗಿತ್ತು. ಸನ್ಯಾಸ ಅಂತ ಅಂದರೆ ಕರ್ಮ ಸನ್ಯಾಸ ಅಂತ, ಕರ್ಮವನ್ನು ಬಿಡೋದು ಅನ್ನೋದು. ಇನ್ನೊಂದು ತ್ಯಾಗ, ಕರ್ಮತ್ಯಾಗ ಅನ್ನೋದ್ರ ಬಗ್ಗೆನೂ ಹಿಂದೆ ಬಂದಿತ್ತಲ್ಲ, ಅದರ ತಾತ್ವಿಕತೆಯ ವಿಷಯ ಬೇಕು ಅಂತ ಅರ್ಜುನ ಕೇಳ್ತಾ ಇದ್ದಾನೆ. ಯಾಕೆ ಇದನ್ನು ನಾನು ಬಹಳ ಮಹತ್ವದ ಪ್ರಶ್ನೆ ಅಂತ ಹೇಳಿದೆ ಅಂತ ಅಂದರೆ, ಇಡೀ ಭಗವದ್ಗೀತೆಯ ಚರ್ಚೆ ಆರಂಭ ಆಗೋದೇ ಇಲ್ಲಿ ಅಂತ. ಯುದ್ಧಕ್ಕೆ ಸನ್ನದ್ಧನಾಗಿ ನಿಂತಿದ್ದ ಅರ್ಜುನ ತಾನು ಯುದ್ಧ ಮಾಡೋದಿಲ್ಲ ಅಂತಂದಾಗ ಯುದ್ಧ ಮಾಡುವುದು ಕರ್ತವ್ಯ ಅಂತ ಹೇಳೋದಕ್ಕೆ krishna ಹೊರಟಿದ್ದು. ಅಂದರೆ ಕೃಷ್ಣನಿಗೆ ಅರ್ಜುನನಿಂದ ಯುದ್ಧ ಮಾಡಿಸಬೇಕಾಗಿದೆ ಅಂದರೆ ಅದು ಅರ್ಜುನನ ಕರ್ತವ್ಯ, ಇಲ್ಲದ್ರೆ ಕರ್ತವ್ಯ ಚ್ಯುತಿ ಉಂಟಾಗತ್ತೆ ಅಲ್ಲಿ ಅಂತ. ಆದರೆ ಅರ್ಜುನ ಕರ್ಮಕ್ಕಿಂತ ಜ್ಞಾನದ ಪರವಾಗಿ ನಿಂತುಕೊಂಡ ಸನ್ನಿವೇಶ ಅದು. ಅಂದರೆ ಅದು ಮೇಲ್ನೋಟಕ್ಕೆ ಅಂತ ನೋಡಿದಾಗ ಅವನಿಗೆ ತನ್ನವರೆಲ್ಲ ಇದ್ದರು ಅಂತ ನೋವಾಯಿತು ಅಂತ ಅನಿಸಿದ್ರು, ಅಲ್ಲಿ ಇರೋದು ಕರ್ಮ ತ್ಯಾಗವೇ, ಕರ್ಮವನ್ನು ಬಿಡುವ ವಿಷಯವೇ ಇದೆ ಅಲ್ಲಿ. ಈ ಕ್ರಿಯೆಯನ್ನು ನಾನು ಮಾಡೋದಿಲ್ಲ ಅಂತಲೇ ಹೇಳ್ತಾ ಇದ್ದಾನೆ ಅವನು, ಈ ಕೆಲಸ ನಾನು ಮಾಡೋದಿಲ್ಲ ಅಂತಲೇ. ಹಾಗಾಗಿ ಅವನನ್ನು ಮತ್ತೆ ಕರ್ಮಕ್ಕೆ ತೊಡಗಿಸಿಕೊಳ್ಳುವಾಗ ಕರ್ಮ, ಜ್ಞಾನ, ಸಮಗ್ರ ಬದುಕು, ಜೀವ, ಜಗತ್ತು, ಜಡ ಎಲ್ಲದರ ಚರ್ಚೆಗಳನ್ನು krishna ಮಾಡಿಕೊಂಡು ಬಂದಾಗ ಕೊನೆಗೆ ಮತ್ತೆ ಅವನು ಬಹಳ ಗಂಭೀರವಾಗಿ ಅದೇ ಪ್ರಶ್ನೆ ಕೇಳ್ತಾನೆ, ಅವೆರಡರಲ್ಲಿ ಏನು ಅಂತ. ಅಂದರೆ ಅರ್ಜುನನಿಗೆ ಅರ್ಥ ಆಗಿದೆ, ಆದರೆ ಒಂದು ಸ್ಪಷ್ಟಪಡಿಸಿಕೊಳ್ತಾ ಇದ್ದಾನೆ ಅನ್ನೋ ತರಹದಲ್ಲಿ ಈ ಪ್ರಶ್ನೆ ಕಾಣಿಸುತ್ತೆ. krishna ಹೇಳ್ತಾನೆ ಅದಕ್ಕೆ, ಕಾಮ್ಯಾನಾಂ ಕರ್ಮಣಾಂ ನ್ಯಾಸಂ ಸನ್ಯಾಸಂ ಕವಯೋ ವಿದುಹು ಸರ್ವಕರ್ಮ ಫಲತ್ಯಾಗಂ ಪ್ರಾಹುಸ್ತ್ಯಾಗಂ ವಿಚಕ್ಷಣಾಃ. ಸನ್ಯಾಸ ಮತ್ತು ತ್ಯಾಗ ಅನ್ನೋದು ಒಂದು ಕಾಮ್ಯಕರ್ಮಗಳನ್ನು ಬಿಡೋದು ಅಂತ ಒಂದು ಅರ್ಥದಲ್ಲಿ ಅದನ್ನು ಮಾಡಿರೋದು. ಕಾಮ್ಯಕರ್ಮಗಳು ಅಂದರೆ ಕರ್ಮಗಳಲ್ಲಿ ಮೂರು ವಿಭಾಗ ಮಾಡ್ತಾರೆ: ನಿತ್ಯಕರ್ಮ, ನೈಮಿತ್ತಿಕ ಕರ್ಮ, ಕಾಮ್ಯಕರ್ಮ ಅಂತ. ಈ ನಿತ್ಯಕರ್ಮ ಅಂದರೆ ಯಾವುದು ಅಂತ ಅಂದರೆ ಅದು ಬದುಕಿಗೆ ಅವಶ್ಯಕವಾದದ್ದು, ಅದಿಲ್ಲದೆ ನಾವು ಬದುಕು ಮಾಡೋದಕ್ಕಾಗೋದಿಲ್ಲ ಅನ್ನುವ ಕ್ರಿಯೆಗಳು.
ಓಕೆ.
ನಾವು ಉಸಿರಾಟದಿಂದಲೂ ಆರಂಭ ಮಾಡ್ಕೋಬೋದು, ಅದನ್ನು ಉಸಿರಾಟದಿಂದಲೂ ಆರಂಭ ಮಾಡ್ಕೋಬೋದು, ಅದು ಬೇಕೇ ಬೇಕದು. ಇನ್ನೊಂದು ನೈಮಿತ್ತಿಕ ಕರ್ಮ ಅಂತಂದಾಗ ಯಾವುದೋ ಒಂದು ನಿಮಿತ್ತವನ್ನು ಇಟ್ಟುಕೊಂಡು ಕೆಲವು ಕೆಲಸಗಳು ಬರುತ್ತವೆ, ಕಾರಣಗಳು ಬರುತ್ತವೆ.
ಈಗ ನಿತ್ಯಕರ್ಮದಲ್ಲಿ ಊಟ, ತಿಂಡಿ, ನಿದ್ದೆ ಅವೆಲ್ಲ ಬರುತ್ತೆ.
ಹೌದವೆಲ್ಲ ಬರುತ್ತೆ ಎಲ್ಲವೂ ಅಂತ.
ಹ್ಞೂ ಹ್ಞೂ ಹ್ಞೂ
ಹಾಗೆಯೇ ಧಾರ್ಮಿಕವಾದ ಆಚರಣೆಗಳು ಅಂತ ಅಂದಾಗ ನಿತ್ಯ ಏನೋ ಭಗವಂತನ ಕುರಿತಾದ ಆ ಉಪಾಸನೆಗಳನ್ನು ಮಾಡಬೇಕಾಗತ್ತೆ. ಅದೇ ಯಾವುದೋ ಸ್ತೋತ್ರವೋ ಭಜನೆಯೋ ಪೂಜೆಯೋ ಇನ್ನೇನೋ ಒಂದು ಅಂತ ಇರುತ್ತೆ, ನಿತ್ಯ ಮಾಡಬೇಕದನ್ನು ಅಂತ. ನೈಮಿತ್ತಿಕ ಅಂದರೆ ಒಂದು ನಿಮಿತ್ತವನ್ನು ಇಟ್ಟುಕೊಂಡು ಕ್ರಿಯೆಗಳು ಹುಟ್ಟುಕೊಳ್ಳುತ್ತವೆ.
ಹ್ಞೂ
ನಿಮಿತ್ತವನ್ನು ಇಟ್ಟುಕೊಂಡು ಅಂತ ಅಂದರೆ ಈಗ ಧಾರ್ಮಿಕವಾದದ್ದು ಅಂತಂದರೆ ಈ ಗ್ರಹಣ ಬಂದಾಗ ಅಲ್ಲೇನೋ ಒಂದಿರುತ್ತೆ, ಯಾವುದೋ ಹಬ್ಬ ಬಂದಾಗ ಅಲ್ಲೊಂದು ಆಚರಣೆ ಇರುತ್ತೆ, ಅದೊಂದು ನಿಮಿತ್ತ. ಅದು ನಿಮಿತ್ತ ಅಂದರೆ ಹಬ್ಬ ಸುಮ್ಮನೆ ಬಂದಿಲ್ಲ, ಡೇಟ್ ಫಿಕ್ಸ್ ಮಾಡ್ಕೊಂಡು ಹಬ್ಬ ಬಂದಿಲ್ಲ.
ಹ್ಞೂ ಹ್ಞೂ
ಈಗ ಸಂಕ್ರಮಣ ಅಂತ ಅಂದರೆ ಸೂರ್ಯನ ಒಂದು ಇದು ಆಗಿದೆ ಅಲ್ಲಿ, ಆ ನಿಮಿತ್ತವಾಗಿ ನಾವೇನೋ ಮಾಡಬೇಕು ಅನ್ನೋ ತರಹದ್ದು ಬರುತ್ತೆ. ಈ ಥರ ಉಳಿದ ಬದುಕಿನ ಕ್ರಿಯೆಗಳಲ್ಲೂ ಇಂತಹ ನೈಮಿತ್ತಿಕವಾದ ಯಾವುದೋ ಒಂದು ಕಾರಣದಿಂದಾಗಿ ಬರುವಂಥದ್ದಿರುತ್ತೆ. ಮೂರನೆಯದ್ದು ಕಾಮ್ಯಕರ್ಮ ಅಂದರೆ ನಮಗೇನೋ ಒಂದು ಆಸೆ ಇದೆ, ಆಸೆಯನ್ನು ಈಡೇರಿಸ್ಕೊಳ್ಳೋದಕ್ಕೆ ಅಂತ ಒಂದು ಕ್ರಿಯೆಯನ್ನು ಮಾಡಬೇಕಾಗತ್ತೆ ನಾವು, ಕಾಮ್ಯಕರ್ಮ ಅಂತ.
ಹ್ಞೂ ಹ್ಞೂ ಹ್ಞೂ
ಧಾರ್ಮಿಕದಲ್ಲಿ ಅಂತ ಅಂದರೆ ಏನೋ ಬೇಕು ಅನ್ನುವ ಕಾರಣಕ್ಕಾಗಿ ಅದನ್ನಿಟ್ಕೊಂಡು ಒಂದು ಪೂಜೆ ಮಾಡಿಸೋದು, ಒಂದು ಹೋಮ ಮಾಡಿಸೋದು, ಅಥವಾ ಈ ಹಿಂದೆ ಅಶ್ವಮೇಧ ಯಾಗಗಳನ್ನು ಮಾಡ್ತಾಯಿದ್ರು ರಾಜರುಗಳು ಅಂತ ಅಂದರೆ ಅದಕ್ಕೊಂದು ಕಾರಣ ಇರ್ತೈತಿ. ಈಗ ದಶರಥ ಮಹಾರಾಜ ಪುತ್ರಕಾಮೇಷ್ಟಿ ಯಾಗ ಮಾಡ್ದ ಅಂದರೆ ಸಂತಾನ ಇರಲಿಲ್ಲ, ಸಂತಾನ ಬೇಕು ಅನ್ನುವ ಆಸೆ. ಹೀಗೆ ನಮ್ಮ ಯಾವುದೋ ಆಸೆಯನ್ನು ಇಟ್ಟುಕೊಂಡು ನಾವು ಕ್ರಿಯೆಗೆ ಹೊರಡ್ತೀವಲ್ಲ, ಅದು ಕಾಮ್ಯಕರ್ಮಗಳು ಅಂತ.
ಓಕೆ.
ಇವುಗಳಲ್ಲಿ ಏನು ಅಂತ ಅಂದರೆ ನಿತ್ಯ ನೈಮಿತ್ತಿಕ ಅನ್ನೋದು ಅನಿವಾರ್ಯ ಕರ್ಮಗಳು, ಅವುಗಳನ್ನು ಬಿಡೋದಕ್ಕಾಗೋದೇ ಇಲ್ಲ ಅಂತ. ಕಾಮ್ಯ ಕರ್ಮಗಳನ್ನು ಮಾಡಬೇಕೇ ಬೇಡವೇ ಅಂತ ಜಿಜ್ಞಾಸೆ ಇದೆ, ಅವುಗಳನ್ನು ಮಾಡೋದರಲ್ಲಿ ತಪ್ಪಿಲ್ಲ ಅಂತ ಕಾಮ್ಯಕರ್ಮಗಳನ್ನು ಅಂತ. ಸರ್ವಕರ್ಮ ಫಲ ತ್ಯಾಗಂ ಪ್ರಾಹುಸ್ತ್ಯಾಗಂ ವಿಚಕ್ಷಣ. ಇಲ್ಲೆಲ್ಲ ಇರೋದೇನು ಅಂತ ಅಂದರೆ ಅದು ನಿತ್ಯವೋ ನೈಮಿತ್ತಿಕವೋ ಕಾಮ್ಯವೋ, ಕರ್ಮ ಎಂಥದ್ದಾರೋ ಆಗಲಿ, ಕ್ರಿಯೆ ಎಂಥದ್ದಾರೋ ಆಗಲಿ, ಫಲತ್ಯಾಗ ಅಂತಿದೆಯಲ್ಲ, ಕರ್ಮ ಫಲತ್ಯಾಗ ಅಂತಿದೆಯಲ್ಲ, ಅದನ್ನೇ ತ್ಯಾಗ ಅಂತ ಕರೀತಾ ಇರೋದು ಅಂತ.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ಇಲ್ಲಿ ಅವನು ಎಲ್ಲಿಗೆ ತಂದು ನಿಲ್ಲಿಸ್ತಾ ಇದ್ದಾನೆ krishna ಅಂತ ಅಂದರೆ, ಕರ್ಮ ಮಾಡು, ಕರ್ಮ ಫಲದ ಬಗ್ಗೆ ನಿನಗೆ ಬೇಡ ಅಂತ ಹಿಂದೆ ಬಂತಲ್ಲ, ಅದು ಭಾಳ ಚರ್ಚೆ ಆಗಿದೆ ಅದು.
ಬಂತು. ಹೌದು.
ಅಂದರೆ ಕರ್ಮ ಫಲವೇ ಬೇಡ ಅಂದರೆ ಅದನ್ನು ನಿರಾಕರಿಸಬೇಕು ಅಂತಲ್ಲ, ನಾವು ಚರ್ಚೆ ಮಾಡಿದ್ದೀವಿ ಅದರ ಬಗ್ಗೆ. ನಿನಗೆ ಅದರ ನಿರೀಕ್ಷೆ ಬೇಡ, ಅದರ ಆಸೆ ಬೇಡ, ಬಂದರೆ ಬಂತು, ಬರೆದಿದ್ರೆ ಇಲ್ಲ ಅನ್ನೋ ತರಹ. ಆದರೆ ನೀನು ಕರ್ಮವನ್ನು ಮಾತ್ರ ಹೇಗೆ ಮಾಡಬೇಕೋ ಹಾಗೆ ಮಾಡಬೇಕು ಅಂತ.
ಹ್ಞೂ ಹ್ಞೂ
ತ್ಯಾಜ್ಯಂ ದೋಷವದಿತ್ಯೇಕೆ ಕರ್ಮ ಪ್ರಾಹುರ್ ಮನೀಷಿಣಃ ಯಜ್ಞದಾನ ತಪಃಕರ್ಮ ನ ತ್ಯಾಜ್ಯಮಿತಿ ಚಾಪರೇ. ಇಲ್ಲಿ ಎರಡು ಅಭಿಪ್ರಾಯ ಇದೆ ಅಂತ krishna ಹೇಳ್ತಾನೆ. ಒಂದು ಗುಂಪಿನವರು ಏನು ಹೇಳ್ತಾರೆ ಅಂತ ಅಂದರೆ, ಕರ್ಮದಲ್ಲಿ ದೋಷ ಇದೆ, ನಾವು ಕ್ರಿಯೆಯನ್ನು ಮಾಡಿದಾಗ ಅದರಲ್ಲಿ ದೋಷ ಹುಟ್ಟತ್ತೆ, ತೊಂದರೆ ತೊಡಕಾಗತ್ತೆ ಅದರಲ್ಲಿ. ಏನಂದರೆ ಅದು ಬದುಕಿಗೆ ಅಂಟಿಸತ್ತೆ ಅಂತ.
ಹ್ಞೂ ಹ್ಞೂ
ಅಂದರೆ ಈಗ ಬಿಡಿಸಿಕೊಳ್ಬೇಕಲ್ವ, ಮೋಕ್ಷಕ್ಕೆ ಹೋಗಬೇಕಲ್ಲ, ಹಾಗಾಗದೆ ಕರ್ಮ ಅನ್ನೋದು ನಮ್ಮನ್ನು ಅಂಟಿಸತ್ತೆ. ಅದು ಪಾಪವೋ ಪುಣ್ಯವೋ ಯಾವುದೇ ಕರ್ಮವಾದರೂ ಅದು ನಮ್ಮನ್ನು ಅಂಟಿಸತ್ತೆ. ಹಾಗಾಗಿ ಕರ್ಮ ದೋಷವತ್ತು, ಕರ್ಮದಲ್ಲಿ ದೋಷ ಇದೆ, ಹಾಗಾಗಿ ತ್ಯಾಜ್ಯಂ, ಅದನ್ನು ಬಿಡಬೇಕು ಅಂತ ಪ್ರಾಹುರ್ ಮನೀಷಿಣಃ, ಕೆಲವು ಮನೀಷಿಗಳು ಹೇಳ್ತಾರೆ ಅಂತ. ಮನೀಷಿಗಳು ಅಂದರೆ ಮೇಧಾವಿಗಳು, ತತ್ವಜ್ಞರು ಅಂತ ಅರ್ಥ, ಅಂಥವರು ಹೇಳ್ತಾರೆ. ಇನ್ನು ಕೆಲವರು ಯಜ್ಞದಾನ ತಪಃಕರ್ಮ ನತ್ಯಾಜ್ಯಮಿತಿ ಚಾಪರೆ, ಯಜ್ಞದಾನ ಮತ್ತು ತಪಸ್ಸು ಈ ಮೂರನ್ನು ಬಿಡುವಂತಿಲ್ಲ ಅಂತ ಇನ್ನು ಕೆಲವರು ಹೇಳ್ತಾರೆ ಅಂತ.
ಓಕೆ.
ಯಜ್ಞದಾನ ತಪಸ್ಸು ಅನ್ನೋದನ್ನು ವಿಸ್ತಾರವಾಗಿ ನೋಡಿದ್ವಿ. ನಾವು ಅಂದುಕೊಂಡಿರುವ ಯಜ್ಞದಾನ ತಪಸ್ಸು ಅಲ್ಲ, ಒಂದು ಅತ್ಯುತ್ತಮವಾದ ಬದುಕಿನ ವಿಧಾನ ಅದು, ಅದರಲ್ಲಿ ಎಲ್ಲವೂ ಬಂತು. ಅದರಲ್ಲಿ ಈ ಮೂರನ್ನು ಬಿಡುವಂತಿಲ್ಲ, ಯಜ್ಞದಾನ ತಪಸ್ಸುಗಳನ್ನು ಬಿಡಲೇಬಾರದು ಅಂತ ಇನ್ನು ಕೆಲವರು ಹೇಳ್ತಾರೆ. ಹಾಗಾಗಿ ಎರಡು ಅಭಿಪ್ರಾಯಗಳಿವೆ ಅಂತ.
ಹ್ಞೂ ಹ್ಞೂ
ಕರ್ಮವನ್ನು ಸಂಪೂರ್ಣವಾಗಿ ಬಿಡಬೇಕು ಅಂತ ಅಂದರೆ ಜ್ಞಾನ ಮಾರ್ಗ ಅಂತ ಕರೆಯೋದಾದ್ರೆ ಅದನ್ನು. ಅಂದರೆ ಈಗಲೂ ಹಿಂದೂ ಈಗ ಸನ್ಯಾಸ ತಗೊಳ್ಳೋದು ಅಂತ ಒಂದಿತ್ತಲ್ಲ, ಈಗ ಸನ್ಯಾಸಕ್ಕೊಂದು ಬೇರೆ ರೂಪ ಇದೆ. ಈ ಸಹಸ್ರಮಾನದಲ್ಲಿ ಬೇರೆ ರೂಪ ಇದೆ. ಹಿಂದೆ ಸನ್ಯಾಸ ತಗೊಳ್ಳೋದು ಅಂದರೆ ಅದು ಕರ್ಮ ಸನ್ಯಾಸ ಅಂತಲೇ ಅರ್ಥ ಅದಕ್ಕೆ. ಅಂದರೆ ಕರ್ಮವನ್ನೇ ಬಿಡ್ತಾ ಇದ್ರು ಅವರು, ಯಾವ ಕರ್ಮವೂ ಇಲ್ಲ ಅಂತ. ಆಗ ಅವನಿಗೊಂದು ಸಂಸಾರ ಇಲ್ಲ, ಅವನಿಗೊಂದು ನಿಯಮಿತವಾದ ಏನನ್ನೂ ಮಾಡ್ತಾ ಇರಲಿಲ್ಲ ಅಂತ. ಇವಾಗ ನಾವು ಯಾರೋ ಹಿಮಾಲಯವೋ ಎಲ್ಲೋ ಸಾಧುಗಳನ್ನು ನೋಡಿದಾಗ ಅವರೊಂದು ಕ್ಷೌರ ಮಾಡ್ಕೊಳ್ತಾರೆ ಅಂತಿಲ್ಲ, ಬಟ್ಟೆ ಹಾಕ್ಕೊಳ್ತಾರೆ ಅಂತ ಇಲ್ಲ, ಅವರು ಸ್ನಾನನೂ ಮಾಡಿಬಿಡ್ತಾರೆ ಅಂತಿಲ್ಲ, ಊಟ ತಿಂತಾರೆ ಅಂತ ಇಲ್ಲ ಅನ್ನೋ ತರಹದ ಒಂದು ಅವಸ್ಥೆಯಲ್ಲಿರ್ತಾರಲ್ಲ, ಆ ತರಹದ ಯಾವ ಕರ್ಮವನ್ನು ತನಗಾಗಿ ಮಾಡಿಕೊಳ್ಳದೆ ತಪಸ್ಸಿಗೆ ಹೊರಡೋದು ಅನ್ನುವ ಒಂದು ಕ್ರಮ.
ಹ್ಞೂ ಹ್ಞೂ
ಅನಂತರ ಈಗ ಬಂದಿರೋ ಸನ್ಯಾಸ ಅಂತ ಈಗ ಒಂದೆರಡು ಸಹಸ್ರಮಾನಗಳಲ್ಲಿ ಬಂದಿರೋ ಸನ್ಯಾಸದ ವಿಧಾನ ಇದೆಯಲ್ಲ, ಅಲ್ಲಿ ಈ ಥರದ ಸನ್ಯಾಸ ಅಲ್ಲ ಇದು. ಈ ಸನ್ಯಾಸ ಹೇಗೆ ಅಂದರೆ ಒಂದಿಷ್ಟನ್ನು ಬಿಟ್ಟು ಒಂದಿಷ್ಟು ಕರ್ಮಗಳನ್ನು ಮಾಡಬೇಕಾಗತ್ತೆ.
ಹ್ಞೂ
ಸಮೂಹಕ್ಕಾಗಿ ಕರ್ಮಗಳನ್ನು ಮಾಡಬೇಕು, ವೈಯಕ್ತಿಕಕ್ಕಾಗಿ ಮಾಡಬಾರ್ದು ಅನ್ನೋ ತರಹದ ಸನ್ಯಾಸ ಇದೆ. ನನಗಾಗಿ ಅಂತ ಏನೋ ಮಾಡ್ಕೋಬಾರದು ಅಂತ. ಹಾಗಾಗಿ ಎಷ್ಟೋ ಸಲ ಈಗಿನ ಸನ್ಯಾಸಿಗಳನ್ನು ಸನ್ಯಾಸ ಅಂದರೆ ಇದೆಲ್ಲ ಇವರು ಹೀಗೆ ಮಾಡ್ತಾರೆ ಹಾಗೆ ಮಾಡ್ತಾರೆ ಅಂತ ಕಾಮೆಂಟ್ ಮಾಡೋದಿದೆಯಲ್ಲ, ಅದಲ್ಲ. ಅದು 1000 2000 ವರ್ಷಗಳಿಂದ ಈ ಥರ ಸನ್ಯಾಸಿಗಳು ಸಮೂಹಕ್ಕಾಗಿ ಸಮಾಜಕ್ಕಾಗಿ ಕಾರ್ಯಗಳನ್ನು ಮಾಡಬೇಕು ಅನ್ನುವ ಅಂಶಗಳು ಬಂದಿದೆ ಅದು. ಹಾಗಾಗಿ ಅದು ಸ್ವೀಕಾರಾರ್ಹನೇ ಅದು.
ಆದರೆ ಇಲ್ಲಿ ಹೇಳ್ತಾ ಇರೋದು ಆ ಥರದ ಸನ್ಯಾಸದ ವಿಷಯವನ್ನು, ಯಾವ ಕರ್ಮವನ್ನು ಮಾಡೋದಿಲ್ಲ ಅನ್ನೋದೊಂದಾದರೆ ಇದು ಮೂರನ್ನು ಮಾಡಬೇಕು ಅನ್ನೋದು ಒಂದು ಅಂತ. ಇದು ಎರಡು ಇರುವಾಗ ಈಗ ಬರೋ ಪ್ರಶ್ನೆ ಏನು ಅಂದರೆ, ಹಾಗಿದ್ರೆ ಯಾವುದು ಅನ್ನುವ ಪ್ರಶ್ನೆ. ಇವೆರಡರಲ್ಲಿ ಯಾವುದು ಅಂತ, ಕರ್ಮವನ್ನೇ ಬಿಡೋದು ಸರಿಯಾ, ಯಜ್ಞದಾನ ತಪಸ್ಸುಗಳನ್ನು ಮಾಡಬೇಕು ಅನ್ನೋದು ಸರಿಯಾ? ಎರಡು ವಾದ ಇದೆಯಲ್ಲ ಅದರಲ್ಲಿ. ನಿಶ್ಚಯಂ ಶೃಣುಮೇ ತತ್ರ ತ್ಯಾಗೇ ಭರತ ಸತ್ತಮ ತ್ಯಾಗೋ ಹಿ ಪುರುಷವ್ಯಾಘ್ರ ತ್ರಿವಿಧ ಸಂಪ್ರಕೀರ್ತಿತಃ. ಈಗ ತನ್ನ ನಿಲುವೇನು ಅಂತ krishna ಹೇಳ್ತಾ ಹೋಗ್ತಾನೆ.
ಓಕೆ
krishna ಸನ್ಯಾಸ ತ್ಯಾಗ ಅನ್ನೋದನ್ನು ಒಂದೇ ಅನ್ನೋ ಥರದಲ್ಲೇ ಇಲ್ಲಿ ಹೇಳ್ಕೊಂಡು ಹೋಗ್ತಾನೆ.
ಓಕೆ
ಸನ್ಯಾಸ ಅನ್ನೋ ಶಬ್ದಕ್ಕೂ ಬೇರೆ ಅರ್ಥ ಅಲ್ಲ, ತ್ಯಾಗ ಅನ್ನೋದಕ್ಕೆ ಬೇರೆ ಅರ್ಥ ಅಲ್ಲ ಅನ್ನೋ ತರಹದಲ್ಲೇ ಹೇಳ್ಕೊಂಡು ಹೋಗ್ತಾನೆ ಮುಂದೆ.
ಹ್ಞೂ
ಇದರಲ್ಲಿ ಇದರ ನಿರ್ಣಯ ಯಾವುದು ಅನ್ನೋದನ್ನು ಕೇಳು, ನಾನು ಹೇಳ್ತೀನಿ ಅಂತ ಹೇಳ್ತಾನೆ. ನಿಶ್ಚಯಂ ಶೃಣುಮೇ ತತ್ರ ಮೇ ನಿಶ್ಚಯಂ ಅಂತ ಅಂದರೆ ನನ್ನ ನಿಲುವೇನು ಇದರಲ್ಲಿ ಅನ್ನೋದನ್ನು ಕೇಳು ಅಂತ ಹೇಳೋದಕ್ಕೆ ಹೊರಟವನು ಈ ತ್ಯಾಗದಲ್ಲಿ ಮತ್ತೆ ಮೂರು ವಿಧದ ತ್ಯಾಗಗಳಿವೆ ಅಂತ ಹೇಳ್ತಾನೆ. ಯಜ್ಞದಾನ ತಪಃಕರ್ಮ ನತ್ಯಾಜ್ಯಂ ಕಾರ್ಯಮೇವ ತತ್ ಯಜ್ಞೋ ದಾನಂ ತಪಶ್ಚೈವ ಪಾವನಾನಿ ಮನೀಷಿಣಾಂ. ನನ್ನ ನಿಲುವೇನು ಅಂತ ಕೇಳು ಅಂತ ಹೇಳದ್ನಲ್ಲ, ಅದ್ರಲ್ಲಿ ಹೇಳ್ತಾನೆ ಯಜ್ಞ ದಾನ ತಪಸ್ಸು ಈ ಮೂರಿದೆಯಲ್ಲ, ಇದನ್ನು ಯಾವ ಕಾರಣಕ್ಕೂ ಬಿಡಬಾರದು, ಇದನ್ನು ಮಾಡಲೇಬೇಕು.
ಹ್ಞೂ ಹ್ಞೂ
ಯಾಕೆಂದರೆ ಯಜ್ಞ ದಾನ ತಪಸ್ಸುಗಳೇ ಶುದ್ಧಿಗೊಳಿಸುವಂತಹ ಕ್ರಿಯೆಗಳು ಅಂತ. ಈಗ ಜೀವವನ್ನು ಮೋಕ್ಷಕ್ಕೆ ಹೋಗಬೇಕು ಅಂತಂದಾಗ ಶುದ್ಧೀಕರಿಸಬೇಕು ಅವನನ್ನು ಅಂತ, ಸರಿಪಡಿಸಬೇಕು ಅಂತ, ಅಂದರೆ ಅವನಲ್ಲಿರೋ ಕೊಳೆಯನ್ನು ತೆಗೆದು ಹಾಕಬೇಕು ಅಂತ ಅಂದಾಗ ಅದನ್ನು ಮಾಡೋದೇ ಯಜ್ಞದಾನ ತಪಸ್ಸುಗಳು ಅಂತ. ಹಾಗಾಗಿ ಅದನ್ನು ಬಿಟ್ಟುಕೊಂಡ್ರೆ, ಇವುಗಳನ್ನು ಮಾಡದೇ ಇದ್ದರೆ ಅವನು ಹೇಗೆ ಶುದ್ಧನಾಗುತ್ತಾನೆ?
ಹ್ಞೂ
ಅವನು ಹೇಗೆ, ಈಗ ಪರಮಾತ್ಮ ಅವನು ಒಂದೇ ಆಗಿದ್ದಾಗ ಅವನಿಗೆ ಬೇರೆ ಆಗಿದ್ದಾನೆ, ಸೇರಬೇಕು ಅಂತನ್ನುವಾಗ ಈಗ ಸೇರದೇ ಇರುವ ಅಂಶಗಳು ಇವನಲ್ಲಿ ಏನಿದೆಯೋ ಅದನ್ನು ತೆಗೆದಾಕಬೇಕಲ್ವ ಅಂತ. ಕಿಟ್ಟ ಕಟ್ಕೊಂಡಿದ್ರೆ ಕಿಟ್ಟ ಕಿತ್ತು ಹಾಕಬೇಕಲ್ವ ಅಂತ. ಅದು ಹೋದ ಮೇಲೆ ಏನಾಗುತ್ತೆ ಅಂದರೆ ಅದರೊಳಗೆ ಸೇರ್ಕೊಂಡ್ಬಿಡುತ್ತೆ ಅಂತ. ಈ ಬಂಗಾರವನ್ನು ಅದರ ಜೊತೆಗೆ ಇನ್ನೇನೋ ಲೋಹ ಸೇರಿಸಿರ್ತಾರೆ, ಅಪರಂಜಿ ಮಾಡಬೇಕು ಅಂತಂದಾಗ ಅದನ್ನು ಕಾಯಿಸಿದಾಗ ಇದು ಬಿಟ್ಟೋದಾಗ ಅದು ಅಪರಂಜಿಯಾಗಿ ಉಳ್ಕೊಳ್ಳುತ್ತೆ ಅಂತ. ಹಾಗೆ ಪಾವನಾನಿ ಅಂತ, ಪಾವನಗೊಳಿಸೋದೇ ಯಜ್ಞದಾನ ತಪಸ್ಸುಗಳು ಅಂತ. ಈ ಅಂಶ ಗಮನಿಸಬೇಕು. ಯಜ್ಞದಾನ ತಪಸ್ಸು ಅಂತಂದಾಗ ನೀವು ಪದೇ ಪದೇ ಹೇಳಿದ್ರಿ, ನಾವಂದ್ಕೊಂಡಿದ್ದಲ್ಲದ ಬೇರೆ ಹೇಳಿದಾನ krishna ಅಂತ. ಈ ಯಜ್ಞದಾನ ತಪಸ್ಸು ಅಂತ ಯಾವ ಬದುಕಿನ ವಿಧಾನ ಹೇಳ್ತಾನ ಅದೇ ಪವಿತ್ರಗೊಳಿಸುವ ಕ್ರಿಯೆಗಳು ಜೀವವನ್ನು. ಹಾಗಾಗಿ ಯಜ್ಞದಾನ ತಪಸ್ಸುಗಳನ್ನು ನ ತ್ಯಾಜ್ಯಂ, ಬಿಡಲೇಬಾರದು, ಕಾರ್ಯಮೇವ ತತು ಅಂತ ಮಾಡಲೇಬೇಕು ಅಂತ ಎನ್ನುವಲ್ಲಿಗೆ ಕರ್ಮವೇ ಅಂದರೆ ಕರ್ಮ ಬಿಡುವಂತಿಲ್ಲ ಅಂತ ಹೇಳ್ತಾ ಅರ್ಜುನ ಯುದ್ಧಕ್ಕೆ ಹೋಗಬೇಕು ಅನ್ನೋಲ್ಲಿಗೆ ಬರ್ತಾ ಇದ್ದಾನೆ krishna.
ಓಕೆ ಓಕೆ ಹ್ಞೂ ಹ್ಞೂ
ಏತಾನ್ಯಪಿತು ಕರ್ಮಾಣಿ ಸಂಗಂ ತ್ಯಕ್ತ್ವಾ ಫಲಾನಿ ಚ ಕರ್ತವ್ಯಾನೀತಿ ಮೇ ಪಾರ್ಥ ನಿಶ್ಚಿತಂ ಮತಮುತ್ತಮಂ. ಆದರೆ ಈ ಕರ್ಮಗಳಲ್ಲೂ ಕೂಡ ನಿನ ಅಂಟಿಲ್ಲದೆ ಮಾಡಬೇಕು ಅಂತ.
ಹ್ಞೂ
ಏತಾನ್ಯಪಿತು ಕರ್ಮಾಣಿ ಸಂಗಂ ತ್ಯಕ್ತ್ವಾ ಅಂತ, ಕರ್ಮಗಳಲ್ಲಿ ಅಂಟಿರಬಾರದು ಅಂತ ಹಿಂದೆ ಬಂತಲ್ಲ ಅದು. ಕರ್ತವ್ಯಾನೀತಿ ಮೇ ಪಾರ್ಥ ಅಂತ, ಇದು ಕರ್ತವ್ಯ ಅನ್ನುವ ಭಾವದಲ್ಲಿ ಮಾಡಬೇಕು ಅಂತ.
ಈ ನಮ್ಮಲ್ಲಿ ಈಗ ಕರ್ತವ್ಯ ಅಂತ ಮಾಡಬೇಕು ಅನ್ನೋ ಮಾತು ಇದೆಯಲ್ಲ, ಇದು ನಮ್ಮಲ್ಲಿ ಸಹಜವಾಗಿ ಬಂದ್ಬಿಟ್ಟಿದೆ ಭಾರತೀಯರಲ್ಲಿ, ಕರ್ತವ್ಯ ಅಂತ ಮಾಡೋದು ಅಂತ.
ಹ್ಞೂ
ಆದರೆ ಈ ಕರ್ತವ್ಯ ಅಂತ ಮಾಡೋದು ಅನ್ನೋದಕ್ಕೆ ಅರ್ಥ ಏನು ತಂದ್ಕೊಂಡಿದ್ದೀವಿ ಅಂದರೆ ಬೇಕಾಬಿಟ್ಟಿ ಮಾಡೋದು ಅಂತ ತಂದ್ಕೊಂಡಿದ್ದೀವಿ ಅಂತ.
ಹ್ಞೂ ಹ್ಞೂ ಹ್ಞೂ
ನನಗೆ ಆಸಕ್ತಿ ಇಲ್ಲ ಅದರಲ್ಲಿ, ನನಗೆ ಆಸೆ ಇಲ್ಲ, ನನಗೆ ಬೇಕಾಗಿಲ್ಲ, ಏನೋ ಕರ್ತವ್ಯ ಅಂತ ಮಾಡ್ತಾ ಇದ್ದೀನಿ ಅನ್ನೋ ಭಾವ ಇದೆಯಲ್ಲ, ಅದು ಆ ಭಾವದಲ್ಲಲ್ಲ.
ಹ್ಞೂ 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 ಹ್ಞೂ
ಅದು ಕರ್ತವ್ಯ ಅಂತಂದರೆ ಕರ್ತವ್ಯ ಅನ್ನುವ ಶಬ್ದಕ್ಕೆ ಮಾಡಲೇಬೇಕಾದದ್ದು ಅಂತ ಅರ್ಥ. ಕರ್ತವ್ಯ ಅಂದರೆ ಏನರ್ಥ ಅಂದರೆ ಸಂಸ್ಕೃತದಲ್ಲಿ ಕರಣೀಯ ಮೇವ ಅಂತ, ಮಾಡಲೇಬೇಕಾದದ್ದಕ್ಕೆ ಕರ್ತವ್ಯ ಅಂತ ಹೆಸರು. ಅಂತ ನೀನು ಅದನ್ನು ಮಾಡದೇ ಇರಲಾರೆ ಅಂತ. ಅಂದರೆ ಡ್ಯೂಟಿ ಅಂತ ಅಂದಾಗ ನಿನ್ನ ಕರ್ತವ್ಯ ಅಂತ ಅಂದರೆ ನೀನು ಮಾಡದೇ ಇರೋಕ್ಕಾಗಲ್ಲ ಅಂತ. ಯಾಕೆ ನೀನು ಸಂಬಳ ಕೊಟ್ಟಿದೆ, ನಿನ್ನ ನೇಮಕ ಮಾಡಿಕೊಂಡಿದೆ, ನಿನ್ನ ಕರ್ತವ್ಯ ಅದು ಅಂತ. ಅಂದರೆ ನೀನು ಮಾಡದೆ ನಿನಗಿಷ್ಟನೋ ಇಷ್ಟ ಇಲ್ವೋ ಕಷ್ಟನೋ ಆದರೆ ಮಾಡಲೇಬೇಕು ಅನ್ನೋ ಥರ. ವಿದ್ಯಾರ್ಥಿ ಆದವನು ಓದಲೇಬೇಕು, ವೈದ್ಯನಾದವನು ಚಿಕಿತ್ಸೆ ಕೊಡಲೇಬೇಕು. ಹಾಗೆ ಕರ್ತವ್ಯ ಅಂತಂದರೆ ಮಾಡಲೇಬೇಕಾದದ್ದು ಅಂತಲೇ ಶಬ್ದ ಕರ್ತವ್ಯ ಅದು. ಹಾಗಾಗಿ ಇವೆಲ್ಲವನ್ನು ಕರ್ತವ್ಯ ಅಂತ ಮಾಡಬೇಕು ಅಂತ. ಆದರೆ ಕರ್ತವ್ಯ ಅಂತ ಮಾಡುವಾಗ ಭಾವ ಕಳೆದುಕೊಳ್ಳಬಾರದು ಅನ್ನೋ ವಿಷಯ ಇದೆ. ಈ ಕರ್ತವ್ಯ ಅಂತ ಅಂದ್ಕೊಂಡ್ರೆ ಏನಾಗುತ್ತೆ ಅಂದರೆ ಇಷ್ಟದ ಕೆಲಸ ಬೇರೆ, ಕರ್ತವ್ಯ ಅಂತ ಮಾಡೋದು ಬೇರೆ ಅಂತ ಎರಡಾಗ್ಬಿಡತ್ತೆ ಮನಸ್ಸಿನಲ್ಲಿ.
ಹೌದು.
ಈಗ ಬೆಳಗಿನಿಂದ ಸಂಜೆವರೆಗೆ ಮಾಡುವ ಉದ್ಯೋಗ ಖುಷಿ ಕೊಡುವ ಕ್ರಿಯೆ ಅಲ್ಲ. ಖುಷಿ ಪಡೆಯೋದಕ್ಕೆ ಆಮೇಲೆ ಒಂದು ಮನೋರಂಜನೆ ಅಂತ ಒಂದು ಏನೋ ಒಂದು ಬರುತ್ತೆ. ಅದು ಏನು ಬೇಕಿದ್ರೂ ಮಾಡ್ಕೊಳ್ಳಿ. ನಾವು ಮೊಬೈಲು ರೀಲ್ಸ್ ನೋಡ್ತಾ ಕೂತ್ಕೊಳ್ಳೋಣ, ಸಿನಿಮಾ ನೋಡೋಣ, ವಾಕಿಂಗ್ ಮಾಡೋಣ, ಸುತ್ತೋಣ, ಗೆಳೆಯರ ಹತ್ರ ಹರಟೆ ಹೊಡೆಯೋಣ, ಹೋಟೆಲ್ ಹೋಗಿ ತಿಂಡಿ ತಿನ್ನೋದು, ಏನು ಬೇಕಿದ್ರೂ ಮಾಡ್ತೀವೋ. ನಮಗೇನಾಗಿದೆ ಅಂದರೆ ಖುಷಿ ಕೊಡೋ ಕೆಲಸಗಳು ಆಮೇಲಿನದ್ದು. ಈ ಡ್ಯೂಟಿ ಅಂತ ನಮಗೇನು ಬರುತ್ತೋ ಅದ್ರಲ್ಲಿ ಖುಷಿ ಪಡೋದು ಅಂತ ಒಂದಿಲ್ವಲ್ಲ, ಅದಲ್ಲ ಅವನು ಹೇಳ್ತಾ ಇರೋದು. ನಾವು ಮಾಡುವ ಕೆಲಸದಲ್ಲಿ ಖುಷಿ ಪಡಲೇಬೇಕು. ಹಾಗಾಗಿ ಕರ್ತವ್ಯ ಅಂತ ಈಗ ಏನು ಬಳಕೆ ಇದೆಯೋ ಅದರಲ್ಲಿ ಆ ಭಾವ ತುಂಬುವ ಕೆಲಸ ಅನ್ನೋದು ಇದ್ದೇ ಇದೆ. ಎಷ್ಟು ಖುಷಿಯಾಗಿ ಮಾಡ್ತೀಯ ಕೆಲಸವನ್ನು ಅನ್ನೋದು ಅಂತ. ನಿಯತಸ್ಯತು ಸನ್ಯಾಸಃ ಕರ್ಮಣೋ ನೋಪಪದ್ಯತೆ ಮೋಹಾತ್ತಸ್ಯ ಪರಿತ್ಯಾಗ ತಾಮಸಃ ಪರಿಕೀರ್ತಿತಃ. ಯಾವುದು ನಿಯತ ಕರ್ಮವು ಅಂದರೆ ಮಾಡಲೇಬೇಕಾದ ಕರ್ಮವೋ, ಅಂದರೆ ನಿಯಮಿಸಲ್ಪಟ್ಟಿದ್ದು ಅಂತ. ನಿಯತ ಅಂದರೆ ಇವನು ಇದನ್ನು ಮಾಡಬೇಕು ಅಂತ ನಿಯಮ ಅದು. ಹಾಗೆ ಯಾವುದಿದೆಯೋ ಆ ಕರ್ಮವನ್ನು ಬಿಡುವಂತಿಲ್ಲ ಯಾರು, ಯಾವ ಕಾರಣಕ್ಕೂ. ಒಂದೊಮ್ಮೆ ಅಜ್ಞಾನದಿಂದ ಅದನ್ನು ಬಿಟ್ಟರೆ ಅದು ತಾಮಸ ಅಂತ ಕರೆಸ್ಕೊಳ್ಳುತ್ತೆ ಅಂತ. ಮೋಹಾತ್ತಸ್ಯ ಪರಿತ್ಯಾಗ ತಾಮಸಃ ಪರಿಕೀರ್ತಿತಃ ಅಂದರೆ ಯಾವುದು ಕರ್ಮ ಕರ್ತವ್ಯವಾಗಿದೆಯೋ ಅದನ್ನು ಬಿಡೋದಿದೆಯಲ್ಲ, ಅದು ಸಾತ್ವಿಕ ಅಲ್ಲ ಅಂತ krishna ಹೇಳ್ತಾ ಇದ್ದಾನೆ ಅಂತ. ಕರ್ಮ ಮಾಡಲೇಬೇಕು ಅನ್ನೋದೇ ಅವನ ಸಂಪೂರ್ಣವಾದ ಸರಿಯಾದ ನಿರ್ಣಯ ಅವನದ್ದು ಅಂತ.
ಇದು ತಾಮಸ ಅಂತ. ಆದರೆ ದುಃಖಮಿತ್ಯೇವ ಯತ್ಕರ್ಮ ಕಾಯಕ್ಲೇಶ ಭಯಾತ್ಯಜೇತ್ ಸಕೃತ್ವ ರಾಜಸಂ ತ್ಯಾಗಂ ನೈವ ತ್ಯಾಗ ಫಲಂ ಲಭೇತ್. ಈಗ ಅವನು ತ್ಯಾಗದ ತ್ರೈವಿಧ್ಯವನ್ನು ಹೇಳ್ತಾ ಇದ್ದಾನೆ, ಮೂರು ತರಹದ ತ್ಯಾಗ ಅಂತ. ಕರ್ಮ ತ್ಯಾಗ ಅಂತ ಬಂದಾಗ ಈಗ ತ್ಯಾಗದ ಬಗ್ಗೆ ಚರ್ಚೆ ನಡೀತಾ ಇದೆಯಲ್ಲ, ಕರ್ಮದ ಮೂರು ತರಹದ ತ್ಯಾಗ ಇದೆ. ಏನು ಒಂದು ತ್ಯಾಗ ಯಾವುದು ಅಂದರೆ ಯಾವ ಕರ್ಮವನ್ನು ಮಾಡೋದಿಲ್ಲ ಅಂತ, ಇದು ಕರ್ಮತ್ಯಾಗ. ಅದನ್ನು krishna ಹೇಳ್ತಾನೆ, ಅದು ತಾಮಸ ತ್ಯಾಗ, ಅದು ಸಾತ್ವಿಕ ತ್ಯಾಗ ಏನೂ ಅಲ್ಲ, ಅದು
ಓಕೆ, ಯಾವ ಕೆಲಸವನ್ನು ಮಾಡೋದಿಲ್ಲ ಅನ್ನೋದು.
ಯಾವುದನ್ನು ಮಾಡೋದಿಲ್ಲ ಅಂತ.
ಹ್ಞೂ
ಇನ್ನೊಂದು ಎರಡನೇದು ರಾಜಸ ತ್ಯಾಗ ಹೇಗೆ ಅಂತಂದರೆ ದುಃಖಮಿತ್ಯೇವ ಯತ್ಕರ್ಮ ಕಾಯಕ್ಲೇಶ ಭಯಾತ್ಯಜೇತ್, ಕಷ್ಟ ಅನ್ನೋ ಕಾರಣಕ್ಕಾಗಿ ಮಾಡದೇ ಇರೋದು.
ಹ್ಞೂ ಹ್ಞೂ
ಕಾಯಕ್ಲೇಶ, ಕಾಯ ಅಂದರೆ ದೇಹ, ಅದಕ್ಕೆ ಕ್ಲೇಶ ಆಗತ್ತೆ ಅಂತ, ಕಷ್ಟ ಆಗತ್ತೆ ಅನ್ನೋ ಕಾರಣಕ್ಕಾಗಿ ಬಿಡೋದು.
ಹ್ಞೂ
ಮೊದಲನೇದೇನು ಅಂತ ಅಂದರೆ ಅಜ್ಞಾನದಿಂದ ಬಿಡೋದು ಅಂತ. ಅಜ್ಞಾನ ಯಾವುದು ಅಲ್ಲಿ ಅಂದರೆ ಕರ್ಮ ಮಾಡಬಾರದು ಅಂತ ಅಂದ್ಕೊಳ್ಳೋದು, ಅದೇ ಸರಿ ಅಂತ ಅಂದ್ಕೊಂಡ್ಬಿಡೋದು. ಕರ್ಮವನ್ನು ಮಾಡಬಾರದು, ಕರ್ಮತ್ಯಾಗ ಮಾಡಬೇಕು ಅಂತ ಅನ್ನುವ ಅಜ್ಞಾನ, ಅದು ತಾಮಸ.
ಅದು ತಾಮಸ. ಹ್ಞೂ
ಇನ್ನೊಂದೇನೆಂದರೆ ಆ ಅಜ್ಞಾನ ಏನೂ ಇಲ್ಲ, ಕರ್ಮ ಮಾಡಬೇಕು ಅಂತ ಗೊತ್ತು, ಆದರೆ ಕಷ್ಟ ಆಗತ್ತೆ, ಶ್ರಮ ಪಡಬೇಕಲ್ಲ, ಅದು ಮನಸ್ಸಿಗೆ ಕಷ್ಟ ಆಗ್ಬೋದು, ದೇಹಕ್ಕೆ ಕಷ್ಟ ಆಗ್ಬೋದು. ಇಲ್ಲಿ ಕಾಯ ಅಂತಂದಾಗ ಮನಸ್ಸನ್ನು ಸೇರಿಸ್ಕೊಳ್ಬೇಕು. ಹೆಚ್ಚು ಸಲ ದೇಹಕ್ಕಲ್ಲ ಮನಸ್ಸಿಗೆ ಕಷ್ಟ ಆಗ್ತಾ ಇರುತ್ತೆ.
ಹ್ಞೂ ಹೌದು
ದೇಹಕ್ಕೇನು ಆಯಾಸ ಆಗಿರೋದಿಲ್ಲ, ಇನ್ನೊಂದಾಗಿರೋದಿಲ್ಲ, ಏನಾಗಿರೋದಿಲ್ಲ, ಮನಸ್ಸಿಗೆ ಬೇಡ ಅಂತ ಅನಿಸಿರುತ್ತೆ, ಮಾಡೋದು ಬೇಡ ಅಂತ.
ಹೌದು.
ಅದು ಈ ಕಾಯಕ್ಲೇಶದ ಭಯದಿಂದಾಗಿ ಮಾಡೋದಿದೆಯಲ್ಲ, ಬಿಡೋದಿದೆಯಲ್ಲ, ಅದು ರಾಜಸತ್ಯಾಗ ಅಂತ. ಹಾಗಾಗಿ ಕರ್ಮತ್ಯಾಗ ಮಾಡ್ತಾ ಇದ್ದಾರೆ ಅಂತ ಅವರನ್ನೆಲ್ಲ ನಾವು ದೊಡ್ಡವರು ಅಂತ ಹೇಳೋಕ್ಕಾಗಲ್ಲ ಅಂತ.
ಹ್ಞೂ ಹ್ಞೂ
ಕಾರ್ಯಮಿತ್ಯೇವ ಯತ್ಕರ್ಮ ನಿಯತಂ ಕ್ರಿಯತೆರ್ಜುನ ಸಂಗಂತ್ಯಕ್ತ್ವಾ ಫಲಂಚೈವ ಸತ್ಯಾಗ ಸಾತ್ವಿಕೋ ಮತಃ. ಹಾಗಿದ್ರೆ ತ್ಯಾಗನೇ ಬೇಡವಾ? ಹಾಗಿದ್ರೆ ಈಗ ಕರ್ಮತ್ಯಾಗ ಅದರ ಬಗ್ಗೆ ಇಷ್ಟು ಮಾತುಗಳು ಬಂತಲ್ಲ, ತ್ಯಾಗ ಅಂತ ಒಂದಿಲ್ವಾ ಹಾಗಿದ್ರೆ ಅಂತ ಅಂದರೆ ತ್ಯಾಗ ಅಂತ ಒಂದಿದೆ, ಸಾತ್ವಿಕ ತ್ಯಾಗ ಅಂತ ಒಂದಿದೆ.
ಹ್ಞೂ
ಅದ್ಯಾವುದು ಅಂದರೆ ಕಾರ್ಯಮಿತ್ಯೇವ ಯತ್ಕರ್ಮ ನಿಯತಂ ಕ್ರಿಯತೆ, ಇದು ಕರ್ತವ್ಯ ಮಾಡಲೇಬೇಕಾದದ್ದು ಅಂತ ನಿಯಮಿತವಾಗಿ ಮಾಡಿಯೇ ಮಾಡ್ತಾನೆ, ಬಿಡೋದಿಲ್ಲ. ಆದರೆ ಏನನ್ನು ಬಿಡ್ತಾನೆ ಅಂದರೆ ಸಂಗಂ ಫಲಂ ತ್ಯಕ್ತ್ವ, ಒಂದು ಆ ಕ್ರಿಯೆಯೊಡನೆ ಅಂಟಿಲ್ಲ, ಎರಡನೆಯದ್ದು ಕ್ರಿಯೆಯಿಂದ ಉಂಟಾಗುವ ಫಲದ ಆಸಕ್ತಿ ಇಲ್ಲ.
ಓಕೆ ಓಕೆ. ಇದಂದರೆ ಇದರಲ್ಲಿ ಭಾಳ ಇದು ಭಾಳ ಅರ್ಥ ಮಾಡ್ಕೊಳ್ಳೋದು ಕಷ್ಟ ಅನಿಸುತ್ತೆ. ಇನ್ the ಸೆನ್ಸ್ ನೀವು ಭಾವ ತುಂಬಿ ಮಾಡಬೇಕು.
ಹಾಂ, ಹೌದು ಹೌದೌದೌದು,
ಡ್ಯೂಟಿ ಅಂತ ನೀವು ಹೇಳಿದ್ರಲ್ಲ, ಹಂಗಿಲ್ಲ. ಈ ಡ್ಯೂಟಿ ಇದು ಮಾಡೋಣ, ಇದು ಹೆಂಗೋ ಒಂದು ಫಲ ಬರುತ್ತೋ ಬರಲ್ಲ ಅನ್ನೋದಲ್ಲ, ಅಲ್ಲಿ ಮನಸ್ಸಿಟ್ಟು ಮಾಡಬೇಕು, ಬಟ್ ಅಂಟಿರಬಾರ್ದು ಮತ್ತು ಫಲದ ನಿರೀಕ್ಷೆ ಕೂಡ ಇರಬಾರ್ದು.
ಫಲ ಬರುತ್ತೋ ಬರಲ್ವ ಅಂದರೆ ಒಬ್ಬ ತುಂಬ ಅಂದರೆ ನೀವು ಹೇಳೋದಕ್ಕೆ ವಿಸ್ತಾರ ಮಾಡ್ತೇನೆ. ಒಬ್ಬ ರೈತ ಬೀಜ ಬಿತ್ತುತ್ತಾನೆ ಅಂತಂದಾಗ ಬೀಜ ಬಿತ್ತಿದ್ದೀನಿ, ಬೆಳೆದ್ರೇನು, ಬೆಳೆ ಬಂದರೂ ಬಂತು, ಬರದಿದ್ರಿಲ್ಲ ಅನ್ನೋದು ಕರ್ತವ್ಯ ಅಂತ ನಾವು ಭಾವಿಸ್ತೀವಲ್ಲ, ಆ ಥರದ್ದಾಗಿಬಿಡತ್ತೆ ಬರೀ ಕರ್ತವ್ಯ ಅಂತ ಮಾಡೋಕ್ಕೆ ಹೋದಾಗ.
ಆ ಥರದ್ದಲ್ಲ. ಹ್ಞೂ ಹ್ಞೂ
ಆದರೆ ರೈತನಿಗೆ ಹೇಗಿರುತ್ತೆ ಅಂದರೆ, ತಾನು ಬೀಜ ಬಿತ್ತಬೇಕು, ಅದು ಬೆಳೆ ಬರಬೇಕು, ಇಷ್ಟು ಫಲ ಬರಬೇಕು, ಇಷ್ಟು ಪ್ರಮಾಣದಲ್ಲಿ ತನಗದರಿಂದ ಇದು ಸಿಗಬೇಕು ಅನ್ನೋ ನಿರೀಕ್ಷೆ ಇದ್ದಾಗ ಅವನ ಕರ್ತವ್ಯ ಇದೆಯಲ್ಲ, ಅದು ಬಹಳ ಪರಿಷ್ಕೃತವಾದ ಕೆಲಸ ಆಗತ್ತೆ ಅದು.
ಹ್ಞೂ
ಅಂದರೆ ಅವನು ಎಲ್ಲೂ ನೆಗ್ಲೆಕ್ಟ್ ಮಾಡಲ್ಲ, ಫಲ ಬರುವವರೆಗೂ ಅದ್ರ ಜೊತೆಗೆ ಹೋಗ್ತಾನೆ ಅವನು, ಆ ಪ್ರಯತ್ನ ಪಡ್ತಾನೆ ಅವನು.
ಹೌದು. ಹ್ಞೂ
ಹಾಗಲ್ಲದೆ ನಾನು ಬೀಜ ಬಿತ್ತಿದ್ದೀನಿ, ಬರೋದು ಬಿಡೋದು ನಿನ್ನಣೆ ಬರಹ ಅನ್ನೋ ಥರದ್ದು ಆಗಿಬಿಡತ್ತೆ ಅಂತ.
ಗೌರ್ಮೆಂಟ್ ಜಾಬ್ ಆಟಿಟ್ಯೂಡ್.
ಹೌದು
ಬೇಜಾರು ಮಾಡ್ಕೊಬೇಡಿ ಗೌರ್ಮೆಂಟ್ ಜಾಬ್ನವರು, ಬಟ್ ಇಷ್ಟೇ ಸರ್ ಅಂತಾರೆ ಅವರು. ಏ ನಮ್ಗೆ ಗೊತ್ತಿಲ್ಲ ಸರ್ ಅಂತಾರೆ. ಏನಾದರೂ ಕೇಳಿದರೆ ಏ ಅದು ಗೊತ್ತಿಲ್ಲ ನಮಗೆ, ಇಷ್ಟೇ ನಮ್ಗೆ ಗೊತ್ತಿರೋದು ಅಂತಂತಾರೆ.
ಹೌದೌದು,
ಒಂದು ಸ್ಟೆಪ್ ಮುಂದೆ ಬಂದು ಅವ್ರು ಏನು ಹೆಲ್ಪ್ ಮಾಡೋಕ್ಕಾಗಲಿ, ಅದನ್ನು ಏನೋ ಮಾಡೋಕ್ಕಾಗಲಿ, they don't usually, ಎಲ್ಲರೂ ಅಲ್ಲ ಬಟ್ ಭಾಳಷ್ಟು ಜನ.
ಮಾಡಲ್ಲ. ಹೌದು ಹೌದು.
ಹ್ಞೂ
ಹಾಗಾಗಬಾರದು. ಹಾಗಾದರೆ ಈಗ ಅಂಟಿಲ್ಲದ ಕರ್ಮ ಅಂತ ಅಂದರೆ ಹಾಗೆ ಆಗ್ಬಿಡತ್ತೆ. ಅದ್ರ ಬಗ್ಗೆ ನನಗೆ ಅದಕ್ಕೆ ಯಾವ ಸಂಬಂಧನೂ ಇಲ್ಲ ಅಂತ. ಅಂಟಿಲ್ಲ ಅಂದ್ರೆ ಅದೇ ಅರ್ಥ ಅಲ್ವಾ? ಇಲ್ಲ ಅಂಟು ಅಂತ ಹೇಳ್ತಾ ಇರೋದೇನೋ, ಅದ್ರ ಜೊತೆ ನಿಂಗೆ ಸಂಬಂಧ ಇದೆಯಾ ಇಲ್ವಾ ಅಂತ. ನನಗೇನು ಸಂಬಂಧ ಇಲ್ಲಪ್ಪ, ಸ್ವಿಚ್ ಹಾಕಬೇಕು ಅಂತ ಹೇಳಿದರೆ ಸ್ವಿಚ್ ಹಾಕಿದ್ದೀನಿ, ಲೈಟ್ ಬರುತ್ತೋ ಬರಲ್ವೋ. ಇಲ್ಲಿರೋದು ಕಸರತ್ತು, ಇಲ್ಲಿರೋದು ಕಷ್ಟ. ಯಾಕೆಂದರೆ ಇಲ್ಲಿ ಏನಾಗತ್ತೆ, ಮನಸ್ಸಿನ ಸ್ಥಿತಿ ಇದೆಯಲ್ಲ, ಅದು ಹೇಗಿರಬೇಕು ಅನ್ನೋದು ಸುಲಭವಾಗಿ ಗೊತ್ತಾಗೋಲ್ಲ. ಅದರಲ್ಲಿ ಯಾವುದು ಅಂಟು, ಎಲ್ಲಿವರೆಗೆ ಅಂಟಲ್ಲ ಅಂತ. ಒಂದು ಕ್ರಿಯೆ ಮಾಡುವಾಗ ಆ ಕ್ರಿಯೆ ಫಲ ಕೊಡಲೇಬೇಕು ಅನ್ನೋ ಥರ ಮಾಡಲೇಬೇಕು ಅವನು.
ಹ್ಞೂ
ಅವಾಗ ಅದಕ್ಕೆ ಅಂಟು ಬಂತಾ ಬರಲಿಲ್ವಾ ಅನ್ನೋ ವಿಷಯ ಅಂತ.
ಹ್ಞೂ
ಆಮೇಲೆ ಫಲ ಬರುವಂತೆಯೇ ಕೆಲಸ ಮಾಡಬೇಕು ಅವನು. ಈಗ ನಾವು ಮಾತಾಡ್ತಾ ಇದ್ದೀವಿ, ನಾವು ಹೇಳಿದ ಅರ್ಥ ಆಗಬೇಕು ಜನಕ್ಕೆ, ನಾವು ಹೇಳಿದ ಜನಕ್ಕೆ ಆಸಕ್ತಿಕರವಾಗಿರಬೇಕು, ನೋಡಬೇಕು ಅವರು.
ಜನರಿಗೆ ಜನ ನೋಡಬೇಕು.
ಇದೆಲ್ಲ ಥರದ ಕ್ವಾಲಿಟಿ ಇರಬೇಕು. ಅದು ಇದರ ಕಲರ್ ಕಾಂಬಿನೇಷನ್ ಚೆನ್ನಾಗಿರೋದಾಗಿರ್ಬೋದು, ಬ್ಯಾಕ್ಗ್ರೌಂಡ್ ಆಗಿರ್ಬೋದು, ವಾಯ್ಸ್ ಆಗಿರ್ಬೋದು, ಎಲ್ಲ ತರಹದಲ್ಲಿ ಈ ಪ್ರಸ್ತುತಿ ಅನ್ನೋದು ಒಂದು ಮಟ್ಟಿಗಿನ ಮಟ್ಟದಲ್ಲಿ ಇರಬೇಕು ಅನ್ನುವ ಪ್ರಯತ್ನ ಮಾಡ್ತೀವಿ. ಅದಕ್ಕಾಗಿ ಇದಕ್ಕೆ ಇಷ್ಟು ಸಿದ್ಧತೆಗಳನ್ನು ಮಾಡ್ಕೊಂಡು ಮಾತಾಡ್ತಾ ಇರ್ತೀವಿ ನಾವು. ಇಷ್ಟು ಆದ ಮೇಲೂ ಈ ಕ್ರಿಯೆ ಚೆನ್ನಾಗಾಯ್ತಾ ಇಲ್ವಾ ಅನ್ನೋದು ಮುಖ್ಯ ಆಗತ್ತೆ ನಮಗೆ.
ಹ್ಞೂ
ಇಷ್ಟರಲ್ಲಿದ್ದಾಗ ಇಷ್ಟು ಈ ಕ್ರಿಯೆಗಳನ್ನು ಹೀಗೆ ಮಾಡಿದಾಗ ಈ ಕ್ರಿಯೆಯೊಂದಿಗೆ ನಮಗೆ ಅಂಟಿದೆಯಾ ಅಂಟಿಲ್ವಾ ಅಂತ ಅಂದರೆ ಸಂಬಂಧ ಇದೆಯಾ ಸಂಬಂಧ ಇಲ್ವಾ ಅಂದರೆ, ಸಂಬಂಧ ಇದೆ ಆದರೆ ಸಂಬಂಧ ಇಲ್ಲ ಅನ್ನೋ ತರಹದ ಒಂದನ್ನು krishna ಹೇಳ್ತಾನೆ. ನಮಗೆ ಹೀಗೆ ಮಾಡ್ತಾ ಇರುವಾಗ ಸಂಬಂಧ ಹುಟ್ಟಿಬಿಡತ್ತೆ, ಸಹಜವಾಗಿ ಸಂಬಂಧ ಹುಟ್ಟತ್ತೆ. ಅದೊಂದು ಬಹಳ ಬಹಳ ತೆಳುವಾದ ಗೆರೆ ಅದು, ಅದು ಅಂಟಿದೆಯಾ ಅಂಟಿಲ್ವಾ ಅನ್ನೋದು
ನಮಗೂ ಗೊತ್ತಿಲ್ಲ ಈಗ ಅದು ಅಂಟಿದೆಯಾ ಅಂಟಿಲ್ಲ ಅಂಥೇಳಿ.
ಗೊತ್ತಿಲ್ಲ. ಅಲ್ಲ, ಒಂದ್ಸಲ ನೀವು ಇದೇ ಚರ್ಚೆ ಬಂದ ನೀವು ಭಾಳ ಚೆನ್ನಾಗಿ ಹೇಳಿದ್ರಿ ಅಂತ ಮಾಡಿ ಹಾಕ್ತೀವಿ.
ಹ್ಞೂ
ಲೈಕ್ ಎಷ್ಟು ಬಂತು, ಕಾಮೆಂಟ್ ಎಷ್ಟು ಬಂತು, ಎಷ್ಟು ರೀಚ್ ಆಯಿತು ಅನ್ನೋದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳಲ್ಲ ನಾವು ಅನ್ನೋ ಥರ ಅಂತ.
ಕರೆಕ್ಟ್. ಹ್ಞೂ ಹ್ಞೂ
ಈಗ ಫೇಲ್ಯೂರ್ ಆಯಿತು ಅಂತ, ಸಿನಿಮಾ ಫೇಲ್ಯೂರ್ ಆಯಿತು ಅಂತ ಆತ್ಮಹತ್ಯೆ ಮಾಡ್ಕೊಳ್ಳೋದು, ಬೆಳೆ ಬರಲಿಲ್ಲ ಅಂತ ಆತ್ಮಹತ್ಯೆ ಮಾಡ್ಕೊಳ್ಳೋದು, ಸಾಲಕ್ಕಾಗಿ ಅಲ್ಲ, ಬೆಳೆ ಬರಲಿಲ್ಲ ಅಂತ ಆತ್ಮಹತ್ಯೆ ಮಾಡ್ಕೊಳ್ಳೋದು, ಪರೀಕ್ಷೆ ಫೇಲ್ ಆದೆ ಅಂತ ಆತ್ಮಹತ್ಯೆ ಮಾಡ್ಕೊಳ್ಳೋದು ಅಂತ ಇದೆಯಲ್ಲ, ಇದು ಫಲದ ಅತಿ ನಿರೀಕ್ಷೆಗಳು ಅಂತ.
ಕರೆಕ್ಟ್. ಹ್ಞೂ
ಇಷ್ಟು ನಿರೀಕ್ಷೆಗಳನ್ನು ನಾವೇನು ಇಟ್ಕೊಂಡಿರೋದಿಲ್ಲ.
ಹೌದು.
ಆಗದೇ ಇದ್ದರೆ ಇನ್ನೊಂದು ಪ್ರಯತ್ನ ಅಂತ ಒಂದು ಇರುತ್ತೆ ಅಂತ.
ಹೌದು ಹೌದು,
ಹಾಗಂತ ಫಲ ಬೇಡ ಅನ್ನೋ ಥರನೂ ಇರೋದಿಲ್ಲ ಅಂತ, ಫಲ ಬೇಡ ಅನ್ನೋ ಥರನೂ ಅಲ್ಲ ಅಂತ. ಈಗ ಯಾಕೆಂದರೆ ಇಷ್ಟೆಲ್ಲ ಮಾಡಿ ಈಗ ಮುಂದೆ ಯುದ್ಧ ಮಾಡಬೇಕಲ್ಲ, ಆ ಯುದ್ಧಕ್ಕೇನು krishna ಕಡಿಮೆ ತಂತ್ರ ಹೂಡ್ತಾನ ಅಲ್ಲಿ? ತಂತ್ರಗಾರಿಕೆಯಲ್ಲಿ ಎಷ್ಟು ಅದ್ಭುತವಾದ ತಂತ್ರಗಳನ್ನು ಮಾಡ್ಕೊಂಡು ಹೋಗ್ತಾನೆ. ಆ ತಂತ್ರಗಳನ್ನ ಯಾಕೆ ಮಾಡ್ತಾ ಇದ್ದಾನೆ ಅಂದರೆ ಅವನಿಗೆ ಪ್ರತಿ ಹಂತದಲ್ಲೂ ಫಲ ಬರಬೇಕಾಗಿದೆ, ಅದಕ್ಕಾಗಿ ತಂತ್ರಗಳನ್ನು ಮಾಡ್ತಾ ಇದ್ದಾನೆ.
ಕರೆಕ್ಟ್.
ಆದರೆ ಆ ಫಲ ಬಂದ ಮೇಲೆ ರಾಜ್ಯ ಕೃಷ್ಣನಿಗೆ ಬೇಕಾಗಿಲ್ಲ ಅನ್ನೋದಿದೆಯಲ್ಲ, ಅದು ಫಲತ್ಯಾಗ ಅಂತ.
ಓಹೋ,
ಯುದ್ಧದ ಗೆಲುವಿನ ವಿಷಯ ಅಲ್ಲ, ಗೆದ್ದ ಮೇಲೆ ಏನು ಅಂತ ಅಂದರೆ ಇವರಿಗೂ ಪಾಂಡವರಿಗೂ ಇದು ಗೆದ್ದ ಮೇಲೆ 32 ವರ್ಷ ಅಲ್ಲಿರ್ತಾರೆ ಅವರಷ್ಟೇ ಅಧಿಕಾರದಲ್ಲಿ. 32 ವರ್ಷ. 32 ವರ್ಷ ಆದಮೇಲೆ ಅವ್ರು ಬಿಟ್ಟು ಎದ್ದು ಹೊರಟು ಬಿಡ್ತಾರಲ್ಲ. ಇಲ್ಲಿ ಏನು ಅಂದರೆ ಅಷ್ಟು ಕಷ್ಟಪಟ್ಟು ಗೆದ್ದ ಮೇಲೆ ಕೊನೆ ಉಸಿರಿನ ತನಕ ಅನುಭವಿಸ್ತೀನಿ ಅನ್ನೋದಾದರೆ ಫಲದ ನಂಟು ಅಷ್ಟಿದೆ ಅಂತ, ಫಲ ಅಂಟಿದೆ ಅಂತ, ಅದಿಲ್ಲ ಅನ್ನೋ ಥರ ಆಗೋದಿದೆಯಲ್ಲ, ಅಷ್ಟೇನೆ ಅದು ಅಂತ. ಅಂದರೆ ಇಲ್ಲೆಲ್ಲವೂ ಏನು ಅಂದರೆ ಇದು ಇಷ್ಟೇ, ಇದು ಇಲ್ಲಿವರೆಗೆ ಮಾತ್ರ ಅಂತ ಹೇಳೋದು ಕಷ್ಟ ಆಗತ್ತೆ. ಅದನ್ನು ಮನಸ್ಸಿನಲ್ಲೇ ಗಟ್ಟಿ ಮಾಡಿಕೊಂಡು ಮಾಡಬೇಕಾಗತ್ತೆ. ಆದರೆ ಇದನ್ನೊಂದು ಕಲ್ತು ಬಿಟ್ಟರೆ ಇದು ಅಧ್ಯಾತ್ಮಕ್ಕೆ ಮಾತ್ರ ಅಲ್ಲ, ನಮ್ಮ ನಿತ್ಯದ ಬದುಕಿನಲ್ಲೂ ನಾವು ಖುಷಿಯಾಗಿ ಬದುಕೋದಕ್ಕೆ ಸಾಧ್ಯ ಆಗುತ್ತೆ.
Correct correct.
ನಮ್ಮ ವೈಫಲ್ಯಗಳು, ವಿಫಲತೆಗಳಿವೆಯಲ್ಲ, ಸೋಲುಗಳಿವೆಯಲ್ಲ, ಅವು ಹಾಗೆ ಕಷ್ಟ ಕೊಡೋದಿಲ್ಲ. ಪ್ರಯತ್ನ ಮತ್ತೊಂದು ಆಗ್ತಾ ಇರುತ್ತೆ, ನಡ್ಕೊಂಡು ಹೋಗ್ತಾ ಇರುತ್ತೆ ಅಂತ. ಹಾಗಾಗಿ ಸಂಗಂತ್ಯಕ್ತ್ವ ಫಲಂಚೈವ ಸತ್ಯಾಗ ಸಾತ್ವಿಕೋ ಮತಃ ಅಂತ. ಹಾಗಾಗಿ ಕೃಷ್ಣನ ಅಭಿಮತದಲ್ಲಿ ಕರ್ಮ ಸನ್ಯಾಸ ಅಥವಾ ಕರ್ಮ ತ್ಯಾಗ ಎಲ್ಲದಕ್ಕೆ ಏನರ್ಥ ಅಂತ ಅಂದರೆ ಅದು ಫಲತ್ಯಾಗ ಮತ್ತು ಕರ್ಮದ ಜೊತೆಗೆ ಒಂದು ಅತ್ಯಾಸಕ್ತಿ ಇರಬಾರದು, ಆಸಕ್ತನಾಗಿ ಮಾಡಬೇಕು ಅಂತ ಹಿಂದೆ ಹೇಳದ್ನಲ್ಲ, ಅದೇ ನನ್ನದು ಅಂತ.
ಮೋಕ್ಷ ಸನ್ಯಾಸ ಯೋಗದ ಮೊದಲನೇ ಎಪಿಸೋಡನ್ನು ನೀವು ನೋಡಿದ್ರಿ. ನನಗನ್ಸುತ್ತೆ ನಾವು ಮಾಡ್ತಾ ಮಾಡ್ತಾ ನಮ್ಮಲ್ಲೂ ಕೂಡ ಬದಲಾವಣೆಗಳಾಗ್ತಾ ಇವೆ, ನನ್ನಲ್ಲೂ ಬದಲಾವಣೆ ಆಗ್ತಾ ಇದೆ ಅಂತ ಅನಿಸುತ್ತೆ. ಹಲೋ ಸರ್, ಇದು ಹೇಳ್ತಾ ಹೇಳ್ತಾ ನಿಮ್ಮಲ್ಲೂ ಸಣ್ಣ ಬದಲಾವಣೆಗಳಾಗಿರ್ಬೋದು, ನೀವು ಗಮನಿಸಿ ನೋಡಿ. ಸುದೀರ್ಘ ಕಾಲದಿಂದ ಅಂದರೆ ನೋಡ್ತಾ, ಸುದೀರ್ಘ ಕಾಲದಿಂದ ನೋಡ್ತಾ ಬಂದವರು, ತುಂಬ ಗಮನ ಇಟ್ಟು ನೋಡಿದವರು ಮತ್ತು ಅದನ್ನು ಸ್ವಲ್ಪ ಮನನ ಮಾಡಿಕೊಂಡವ್ರಿಗೆ ಒಂದಷ್ಟು ಬದಲಾವಣೆಗಳು ಖಂಡಿತ ಆಗಿರುತ್ತೆ ಅಂತ ನನಗನ್ಸುತ್ತೆ. ಹಾಗಾಗಲಿ ಅಂತ ಹೇಳ್ತಾ ಮೋಕ್ಷ ಸನ್ಯಾಸ ಯೋಗದ ಮೊದಲನೇ ಸಂಚಿಕೆಯನ್ನು ನಮಗೆ ಹೇಳಿದ್ದಕ್ಕಾಗಿ ವಿದ್ವಾನ್ ಜಗದೀಶ್ ಶರ್ಮಾ ಸಂಪ ಸರ್ಗೆ ಧನ್ಯವಾದಗಳು sir. Thank you very much. So ಭಾಳ ಕ್ರಿಟಿಕಲ್ ಆಗಿರುವಂಥ, ಭಾಳ ಕ್ರಿಟಿಕಲ್ ಇನ್ the sense ಭಾಳ ಸೂಕ್ಷ್ಮ ಆಗಿರುವಂಥ ವಿಚಾರವನ್ನು ತುಂಬ ಸರಳವಾಗಿ ಹೇಳ್ತಾ ಇದ್ದಾರೆ. ಅದನ್ನು ಲಕ್ಷ್ಯ ಕೊಟ್ಟು ಕೇಳಿದರೆ ಅದು ಅರ್ಥ ಆಗ್ತಾ ಹೋಗುತ್ತೆ. ನನಗೂ ಎಷ್ಟೋ ಸಲ ಸ್ವಲ್ಪ ಸಣ್ಣ ಬ್ಲ್ಯಾಂಕ್ ಆದಂಗೆ ಆಗುತ್ತೆ, ಬಟ್ ಮತ್ತೆ ವಾಪಸ್ ಕೇಳಿದಾಗ, ಗಮನ ಇಟ್ಟು ಕೇಳಿದಾಗ ಅದು ಅರ್ಥ ಆಗ್ತಾ ಹೋಗುತ್ತೆ. ಅಷ್ಟೊಂದು ಕ್ಲಿಷ್ಟಕರವಾದ, ಸ್ವಲ್ಪ ಸಂಕೀರ್ಣವಾದ, ಕ್ಲಿಷ್ಟ ಅನ್ನೋದಕ್ಕಿಂತ ಸ್ವಲ್ಪ ಸಂಕೀರ್ಣ ಆದರೆ ಸಂಕೀರ್ಣವಾಗಿರುವ, ಅದರ ಅರ್ಥ ಮಾಡಿಕೊಂಡ್ರೆ ತುಂಬ ಸರಳವಾಗಿರುವ ಸತ್ಯವನ್ನು krishna ಹೇಳ್ತಾ ಹೋಗ್ತಾ ಇದ್ದಾನೆ. ಈ ಕೊನೆ ಭಾಗ ಬಂದಿರೋದ್ರಿಂದ ಕೊನೆ ಯುದ್ಧಕ್ಕಿಂತ ಮುಂಚಿನ ಮಾತುಗಳು ಏನು ಅನ್ನೋದನ್ನು ನನಗೆ ಕುತೂಹಲ ಇದೆ.
ಮತ್ತು ಕೊನೆ ಮಾತುಗಳೇನು ಆಡ್ತಾನೆ krishna ಮತ್ತು ಕೊನೆ ಮಾತುಗಳು ಅರ್ಜುನ ಏನು ಹೇಳ್ತಾನೆ ಅನ್ನೋದ್ರ ಬಗ್ಗೆ ಕುತೂಹಲ ಇದೆ. ಅದನ್ನೆಲ್ಲವನ್ನು ನೋಡೋಣ ಈ ಭಾಗದಲ್ಲಿ ಅಂತ ಹೇಳ್ತಾ ಇವತ್ತಿನ ಈ ಎಪಿಸೋಡ್ ಮುಗಿಸ್ತೀನಿ. ನೋಡ್ತಾರೆ gaurish Akki studio, ನೋಡ್ತಾರೆ the secrets of Mahabharata, Mahabharata ರಹಸ್ಯಗಳು. ನಮಸ್ಕಾರ, thank you. ಮಹಾಭಾರತದ ರಹಸ್ಯಗಳು ಈ ಕಾರ್ಯಕ್ರಮದ ಪ್ರಾಯೋಜಕರು ಸಪ್ತಮ್ ತೈಲ, ಶುದ್ಧತೆಗೆ ಆದ್ಯತೆ. ಈ ಕಾರ್ಯಕ್ರಮದ ಸಹ ಪ್ರಾಯೋಜಕರು CA Dayanand Bongale stock market training institute, Rajajinagar, Bengaluru.